ಓಂ ಶ್ರೀ ಹನುಮತೆ ನಮಃ. ಆಂಜನೇಯ ಸ್ವಾಮಿಗೆ ಈ 5 ವಸ್ತುಗಳನ್ನು ಅರ್ಪಿಸಿದರೆ ದುರಾದೃಷ್ಟವು ಅದೃಷ್ಟವಾಗುತ್ತದೆ. ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆಂಜನೇಯ ಸ್ವಾಮಿಗೆ ಪ್ರಿಯವಾದ ವಸ್ತುಗಳನ್ನು ನಾವು ಅರ್ಪಿಸುವುದರಿಂದ ಆತನ ಆಶೀರ್ವಾದವನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ದುರಾದೃಷ್ಟದಿಂದ ಮುಕ್ತರಾಗಲು, ಜೀವನದ ಎಲ್ಲಾ ರೀತಿಯ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಲು ಆಂಜನೇಯ ಸ್ವಾಮಿಗೆ ನಾವು ಈ 5 ವಸ್ತುಗಳನ್ನು ಅರ್ಪಿಸಬೇಕು. ಆ 5 ವಸ್ತುಗಳು ಯಾವುದು ಅಂದ್ರೆ, ಆಂಜನೇಯ ಸ್ವಾಮಿಯ ರಾಮನ ಆಪ್ತ ಭಕ್ತ. ರಾಮನನ್ನು ಬಿಟ್ಟು ಹನುಮಂತ ಒಂದು ಕ್ಷಣವೂ ಇರುತ್ತಿರಲಿಲ್ಲ. ಹನುಮಂತನು ನಿಷ್ಠೆ ಮತ್ತು ಭಕ್ತಿಗೆ ಇಂದಿಗೂ ಪೂಜಿಸಲ್ಪಡುತ್ತಾನೆ. ಭಕ್ತರು ಅವರ ಸದ್ಗುಣಗಳನ್ನು ಅನುಕರಿಸಲು ಮತ್ತು ಭಕ್ತಿ ಮತ್ತು ನಿಷ್ಠೆಯ ಮನೋಭಾವನವನ್ನು ಸಾಕಾರಗೊಳಿಸಿಕೊಳ್ಳಲು ಆಂಜನೇಯ ಸ್ವಾಮಿಯನ್ನು ನಂಬುತ್ತಾರೆ ಮತ್ತು ಆರಾಧನೆಯನ್ನು ಮಾಡುತ್ತಾರೆ. ಆಂಜನೇಯ ಸ್ವಾಮಿಗೆ ನಾವು ಈ 5 ವಸ್ತುಗಳನ್ನು ಅರ್ಪಿಸುವುದರಿಂದ ನಮ್ಮ ಜೀವನದಲ್ಲಿನ ದುರಾದೃಷ್ಟವನ್ನು ಮತ್ತು ಎಲ್ಲಾ ರೀತಿಯ ಸಮಸ್ಯೆಗಳನ್ನು ದೂರ ಮಾಡುತ್ತಾನೆ. ಆಂಜನೇಯ ಸ್ವಾಮಿಗೆ ನಾವು ಅರ್ಪಿಸಬೇಕಾದ ಆ 5 ವಸ್ತುಗಳ ಕುರಿತು ಇಲ್ಲೂ ತಿಳಿದುಕೊಳ್ಳೋಣ ಬನ್ನಿ. ಕೇಸರಿ ಅನ್ನ ಮೊದಲನೆಯದು. ಸಿಹಿಯಾದ ಕೇಸರಿ ಬಾತನ್ನು ಅಥವಾ ಸಿಹಿ ಮಿಶ್ರಿತ ಕೇಸರಿ ಅನ್ನವು ಹನುಮನಿಗೆ ಪ್ರಿಯವಾದ ವಸ್ತುಗಳಲ್ಲಿ ಒಂದಾಗಿದೆ. ಇದನ್ನು ಅರ್ಪಿಸುವುದರಿಂದ ಅವನು ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ. ಈ ಸಿಹಿಯನ್ನು ಆಂಜನೇಯನಿಗೆ ಅರ್ಪಿಸುವುದರಿಂದ, ಅವನನ್ನು ಸ್ಮರಿಸುವುದರಿಂದ ಜೀವನದಲ್ಲಿನ ಅಡೆತಡೆಗಳನ್ನು ದೂರ ಮಾಡುತ್ತಾನೆ. ಜೀವನದಲ್ಲಿ ಶಾಂತಿ ಮತ್ತು ರಕ್ಷಣೆಯ ಆತನಿಗೆ ಸಹಾಯ ಮಾಡುತ್ತದೆ. ಅನೇಕರು ಈ ಸಿಹಿಯನ್ನು ಆಗಾಗ್ಗೆ ಆಂಜನೇಯನಿಗೆ ಅರ್ಪಿಸುವ ಮೂಲಕ ಅವನ ವಿಶೇಷ ಕೃಪೆಯನ್ನು ಪಡೆದುಕೊಳ್ಳುತ್ತಾರೆ. ಎರಡನೆಯದು ಸಿಂಧೂರ. ಹನುಮಂತನಿಗೆ ಸಿಂಧೂರ ಅಥವಾ ಕೇಸರಿ ಬಣ್ಣದ ತಿಲಕವನ್ನು ಅರ್ಪಿಸುವುದರಿಂದ ಶಕ್ತಿ ಮತ್ತು ಬುದ್ಧಿವಂತಿಕೆಯನ್ನು ಕರುಣಿಸುತ್ತಾನೆ. ಇದರಿಂದ ಆಂಜನೇಯನು ಉತ್ತಮ ಆರೋಗ್ಯದ ಆಶೀರ್ವಾದವನ್ನು ನೀಡುತ್ತಾನೆ. ಸಂತೋಷ ಮತ್ತು ಸಮೃದ್ಧಿಯನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಈ ಪವಿತ್ರ ಕಾರ್ಯವು ಅವರ ಆಸೆಗಳನ್ನು ಈಡೇರಿಸುತ್ತದೆ ಮತ್ತು ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ತರುತ್ತದೆ ಎಂಬುದು ಭಕ್ತರ ನಂಬಿಕೆ. ವೀಳ್ಯದೆಲೆ. ಬಿಕ್ಕಟ್ಟಿನ ಸಮಯದಲ್ಲಿ ಅಥವಾ ಯಾರಾದರೂ ಸಹಾಯದ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ಹೆಚ್ಚಿನ ಜನರು ಆಂಜನೇಯ ಸ್ವಾಮಿಯ ಆಶೀರ್ವಾದವನ್ನು ಬಯಸಿ ಆತನನ್ನು ಪೂಜಿಸುತ್ತಾರೆ. ತಮ್ಮ ಆಸೆಗಳನ್ನು ಈಡೇರಿಸಲು ಮತ್ತು ಪ್ರತಿಕೂಲ ಸಮಯದಲ್ಲಿ ಹನುಮನ ಆಶೀರ್ವಾದವನ್ನು ಪಡೆಯಲು ಭಕ್ತರು ದೇವರಿಗೆ ವೀಳ್ಯದೆಲೆಯನ್ನು ಕೂಡ ಅರ್ಪಿಸುತ್ತಾರೆ. ಹನುಮನ ದಯಾಳು ಸ್ವಭಾವವು ತನ್ನ ಭಕ್ತರಿಗೆ ಯಾವುದೇ ಹಾನಿಯಾಗದಂತೆ ನೋಡಿಕೊಳ್ಳುತ್ತದೆ ಮತ್ತು ವೀಳ್ಯದೆಲೆಯ ಮೇಲಿನ ಹನುಮಂತನ ವಾತ್ಸಲ್ಯವು ಈ ಅರ್ಪಣೆಯನ್ನು ಅವನ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ಪಡೆಯಲು ಅರ್ಥಪೂರ್ಣವಾಗಿಸುತ್ತದೆ.
ಮಲ್ಲಿಗೆ ಹೂಗಳು. ಹನುಮಗೆ ಮಲ್ಲಿಗೆ ಹೂಗಳೆಂದರೆ, ಮಲ್ಲಿಗೆ ಎಣ್ಣೆ ಅಂದರೆ ತುಂಬಾನೇ ಪ್ರಿಯ. ಆತನನ್ನು ಒಲಿಸಿಕೊಳ್ಳುವ ಸರಳ ಮಾರ್ಗವೇನೆಂದರೆ ಆಂಜನೇಯ ಸ್ವಾಮಿ ಪೂಜೆಯಲ್ಲಿ ಮಲ್ಲಿಗೆ ಹೂಗಳನ್ನು ಬಳಸುವುದಾಗಿದೆ. ಆಂಜನೇಯ ಸ್ವಾಮಿ ಪೂಜೆಯಲ್ಲಿ 5 ಮಲ್ಲಿಗೆ ಹೂಗಳನ್ನು ಅರ್ಪಿಸಬೇಕು. ಹೆಚ್ಚುವರಿಯಾಗಿ ಹನುಮಂತನ ವಿಗ್ರಹಕ್ಕೆ ಮಲ್ಲಿಗೆ ಎಣ್ಣೆಯನ್ನು ಸಿಂಧೂರ ಅಥವಾ ಕೇಸರಿ ಬಣ್ಣದೊಂದಿಗೆ ಹಚ್ಚುವುದರಿಂದ ಒಬ್ಬರ ಜೀವನದಿಂದ ದುಷ್ಟ ಪ್ರಭಾವಗಳನ್ನು ದೂರ ಮಾಡುತ್ತದೆ ಎಂದು ಭಾವಿಸಲಾಗಿದೆ. ಈ ಆಚರಣೆಗಳನ್ನು ದೇವರ ಆಶೀರ್ವಾದ ಮತ್ತು ರಕ್ಷಣೆಯನ್ನು ಪಡೆಯುವ ಒಂದು ಉತ್ತಮವಾದ ಮಾರ್ಗವೆಂದು ಪರಿಗಣಿಸಲಾಗಿದೆ. ಇಮರ್ತಿ. ಹನುಮಂತನಿಗೆ ಪ್ರಿಯವಾದ ಸಿಹಿ ಖಾದ್ಯದಲ್ಲಿ ಇಮರ್ತಿಯನ್ನು ಅರ್ಪಿಸುವುದು ದೇವರಿಗೆ ಅಪಾರ ಸಂತೋಷವನ್ನು ತರುತ್ತದೆ ಎಂದು ನಂಬಲಾಗಿದೆ. ಹನುಮಂತನಿಗೆ ಇಮರ್ತಿಯನ್ನು ಅರ್ಪಿಸುವುದರಿಂದ ದೇವರನ್ನು ಸುಲಭವಾಗಿ ಒಲಿಸಿಕೊಳ್ಳುವುದು ಮತ್ತು ಇದರ ಪ್ರತಿಯಾಗಿ ಅವನು ತನ್ನ ಕಟ್ಟಾಭಕ್ತರ ಆಸೆಗಳನ್ನು ಮತ್ತು ಪ್ರಾರ್ಥನೆಗಳನ್ನು ಶೀಘ್ರದಲ್ಲೇ ಪೂರೈಸುತ್ತಾನೆ ಎನ್ನುವ ನಂಬಿಕೆ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿರುವ ಎಲ್ಲ ಅಂಶಗಳು ನಿಮ್ಮ ಸ್ವಂತ ವಿವೇಚನೆ ಬಳಸಿ ನಿರ್ಧಾರಗಳೆಲ್ಲ ತೆಗೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಓಂ ಹನುಮತೇ ನಮಃ.